ನಾನು ಲಾಸ್ಟ್ ಟೈಮ್ನೇ ಹೇಳಿದ್ದೆ ಒಂದು ದೀಪ ಹಾರುವಾಗ ಅದು ಜಾಸ್ತಿ ಡಾಳೆಗೆ ಆಗ್ತದೆ ಅನ್ನೋಂಥದನ್ನು ಅದಿವಂತ ಕಾಲ ಬಂದಿದೆ ಅದ್ರ ಸಲುವಾಗಿ ಅವ್ರ ಬಗ್ಗೆ ಯಾರು ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ ಒಬ್ಬ ಸಣ್ಣ ಹುಡುಗ ಮಾತಾಡೋತಾರೆ ಮಾತಾಡ್ತಾ ಇದಾರೆ ಅದ್ರ ಬಗ್ಗೆ ನಾ ಯಾವುದೇ ರೀತಿಯಿಂದ ಅವ್ರು ಕಮೆಂಟ್ಸ್ ಮಾಡ್ಲಾರ್ದೇನೆ ಅವ್ರು ಏನೇನು ಇನ್ನೂ ದಿನ ಮಾತಾಡ್ತೀನೋ ಮಾತಾಡಲಿ ಅದ್ರ ಬಗ್ಗೆ ನಾನಾಗಲಿ ಅಥವಾ ನಮ್ಮ ಪಕ್ಷದ ಹಿರಿಯರಾಗ್ಲಿ ಯಾರು ಮಾತಾಡಬಾರ್ದು ಅನ್ನೋಂಥದ್ದಿದೆ ಅದ್ರ ಬಗ್ಗೆ ನಾವು ಟೋಟಲಿ ನೆಗ್ಲೆಕ್ಟ್ ಮಾಡುವಂಥದ್ರ ಕಡೆ ಗಮನ ಹರಿಸ್ತೀವಿ ಅವ್ರನ್ನ ಯಾವುದೇ ರೀತಿಯಿಂದ ಉತ್ತರ ಕೊಡ್ಲಿಕ್ಕೆ ಹೋಗುದಿಲ್ಲ ಇವತ್ತು ಜನ ಪ್ರತಿಯೊಬ್ಬರೂ ಸಹಿತ ಅವ್ರು ಮಾತಾಡುವಂತದಕ್ಕೆ ಅವ್ರ ಸುತ್ತಮುತ್ತ ನಮ್ಮ ಆಚೆ ಬರ್ತಿದಪ ಅನ್ನೋವಂಥದನ್ನ ಈಗ ಹೇಳ್ತಾ ಇದ್ದಾರೆ ಅದರ ಸಲಾಗಿ ಅವ್ರ ಬಗ್ಗೆ ಹೆಚ್ಚಿಗೆ ಮಾತಾಡ್ಲಾರ್ದೇನೆ ನಾವು ಬಾಗಲಕೋಟ್ ಬಿಜಾಪುರ ಬಗ್ಗೆ ಇಲ್ಲಿರುವಂತ ರೈತರಿಗೆ ನಾವೇನ್ ಮಾಡಬೇಕು ನೀರಾವರಿ ಏನ್ ಮಾಡ್ಬೇಕು ನಾವು ಇನ್ನೂ ಸಾಕಷ್ಟು ರೈಲ್ವೆಗಳನ್ನ ಗಳನ್ನ ಇದೆ ಏರ್ಪೋರ್ಟ್ ಗಳನ್ನ ಮಾಡುವಂತದ್ದಿದೆ ಶಿಕ್ಷಣದ ವ್ಯವಸ್ಥೆಯನ್ನು ಸುಧಾರಣೆ ಮಾಡುವಂತದ್ದಿದೆ ಇನ್ನು ಸಾಕಷ್ಟು ಗ್ರಾಮಗಳಿಗೆ ಶುದ್ಧವಾಗಿರುವಂತ ಕುಡಿ ನೀರನ್ನು ಕೊಡುವಂತದ್ದಿದೆ ಆಸ್ಪತ್ರೆಗಳು ಆರೋಗ್ಯದ ದೃಷ್ಟಿದಿಂದ ನಾವೆಲ್ಲವನ್ನು ಸುಧಾರಣೆ ಮಾಡುವಂತದ್ದಿದೆ ಅದ್ರ ಕಡೆ ನಾವು ಗಮನ ಹರಿಸ್ತೀವಿ ಹೊರತು ಯಾರಾದ್ರೂ ಹಾದಿ ಬೀದಿಯಲ್ಲಿ ಹೋಗೋಂಥವ್ರಿಗೆ ಮಾತಾಡ್ಕೊತ ಹೋಗಿದ್ರೆ ಅವ್ರು ಮಾತಾಡ್ಕೊತ ಹೋಗ್ಲಿ ಅದ್ರ ಬಗ್ಗೆ ನಾವು ಉತ್ತರ ಕೊಡುವಂತವ್ರ ಕಡೆ ಗಮನನೇ ಹರಿಸೋದಿಲ್ಲ ಸರಿ ಈಗ ಅವ್ರು ಕಳೆದ ನಾಲ್ಕೈದು ವರ್ಷಗಳಿಂದ ಅವ್ರು ಏನೇನ್ ಮಾತಾಡ್ತಾರನ್ನೋಂಥದ್ದು ಅವ್ರಿಗೆ ಅರ್ಥ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಇವತ್ತಿನ ಅವ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ ಯಾಕಂದ್ರೆ ಯಡಿಯೂರಪ್ಪನವ್ರ ಅಂದ್ರೆ ಏನು ಇವರು ಮಾತಾಡ್ತಾರಂದ್ರ ಏನು ಯಡಿಯೂರಪ್ಪನವರು ಕಳೆದ ಐವತ್ತು ವರ್ಷಗಳಿಂದ ಸತತವಾಗಿ ಕಾಲಿಗೆ ಚಕ್ರ ಕಟ್ಕೊಂಡು ಒಂದು ಸಣ್ಣ ಒಂದು ಬೂತ್ ಇರುವಂತ ಊರಿಗೂ ಸಹಿತ ಬೆಟ್ಟಿ ಕೊಟ್ಟು ಬಸ್ ನಲ್ಲಿ ಅಡ್ಡಾಡಿ ಬಸ್ ಸ್ಟಾಂಡ್ ನಲ್ಲಿ ಮಲಗಿ ಇವತ್ತು ನಮ್ಮ ದಕ್ಷಿಣ ಭಾರತದಲ್ಲಿ ಮೊದಲನೇ ಬಾರಿಗೆ ಸರ್ಕಾರ ತಂದು ಕೊಟ್ಟಿರುವಂತವ್ರು ಇವತ್ತೇನಾದ್ರೂ ಯಡಿಯೂರಪ್ಪನವರು ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಪ್ರತಿಪಕ್ಷದ ನಾಯಕರಾಗಿದ್ದಾರೆ ರಾಜ್ಯ ಅಧ್ಯಕ್ಷರಾಗಿದ್ದಾರೆ ಎಲ್ಲ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ ಇವತ್ತು ವಿಜೇಂದ್ರ ಅವರು ಅವ್ರ ಮಗ ಅನ್ನುವಂತ ಕಾರಣಕ್ಕೆ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿಲ್ಲ ಅವ್ರು ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟಿರುವಂತದನ್ನ ಯಶಸ್ವಿಯಾಗಿ ನಿಭಾಯಿಸುವುದರಲ್ಲಿ ಅವ್ರು ಯಶಸ್ವಿಯಾಗಿರುವಂತ ಹಿನ್ನೆಲೆಯಲ್ಲಿ ಅವ್ರು ಕೊಟ್ಟಿದ್ದಾರೆ ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು ಕರ್ನಾಟಕದಾದ್ಯಂತ ಫೇಮಸ್ ಆಗಿರುವ ಮಹಾರಾಣಿ ಬೇಕರಿಯ ನೂತನ ಬ್ರಾಂಚ್ ಇದೀಗ ನಿಮ್ಮ ಮೂಧೋಳದಲ್ಲಿ ಆರಂಭವಾಗಿದೆ ನಮ್ಮಲ್ಲಿ ವೆರೈಟಿ ಕೇಕ್ಸ್ ಲೈವ್ ಕೇಕ್ಸ್ ಪಿಜ್ಜಾ ಬರ್ಗರ್ ಕೋಲ್ಡ್ ಡ್ರಿಂಕ್ಸ್ ಹಾಗೂ ಗುಣಮಟ್ಟದ ಸಿಹಿ ತಿನಿಸುಗಳು ಸಿಗತ್ವೆ ಶುದ್ಧತೆ ಮತ್ತು ಶುಚಿತ್ವ ನಮ್ಮ ಮೊದಲ ಆದ್ಯತೆ ಒಮ್ಮೆ ಬಳಸಿದ ಅಡುಗೆ ಎಣ್ಣೆಯನ್ನ ಮತ್ತೊಮ್ಮೆ ಬಳಸಲ್ಲ ಯಾಕಂದ್ರೆ ಗ್ರಾಹಕರ ಆರೋಗ್ಯದ ಕಾಳಜಿ ನಮಗಿದೆ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಎಲ್ಲಾ ರೀತಿಯ ಫುಡ್ಗಳನ್ನ ಸವಿಯಬಹುದು ಫಂಕ್ಷನ್ ಮತ್ತು ಸಭೆಗಳಿಗೆ ಪಾರ್ಟಿ ಹಾಲ್ ಕೂಡ ಲಭ್ಯವಿದೆ ನಮ್ಮ ವಿಳಾಸ ಮಹಾರಾಣಿ ಬೇಕರಿ ತಿಮಸಾನಿ ಬಿಲ್ಡಿಂಗ್ ಗಡದನ್ನವರ್ ಸರ್ಕಲ್ ಎಪಿಎಂಸಿ ಮಾರ್ಕೆಟ್ ಎದುರು ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ